ಜನರ ಸೇವೆ ಮಾಡುವ ಮೂಲಕ ಜನರನ್ನ ಮನವನ್ನು ಗೆಲ್ಲಬೇಕು. ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಹೇಳಿಕೆ ಅದರಲ್ಲಿ ಅರ್ಥ ಇಲ್ಲ ಅನ್ನುವಂಥ ರೀತಿಯಲ್ಲಿ, ಮತ್ತು ಪದೇ ಪದೇ ತಮ್ಮ ಭಾಷಣದಲ್ಲಿ ನನಗೆ ಬೆದರಿಸುವಂಥದ್ದು, ಅಂದರೆ ವಾತಾವರಣ ಹಿಂಗೆ ನಿರ್ಮಾಣ ಆಗಬೇಕು, ಶಾಸಕರನ್ನೇ ಚುನಾವಣೆ ನಿಲ್ಲಕ್ಕೆ ಹೆದರ್ಬೇಕು ಅಂತಕ್ಕಂಥ ಭಾಷಣವನ್ನು ಮಾಡ್ತಕ್ಕಂಥದ್ದು ನಾನು ಅದನ್ನು ಇವತ್ತು ವಿರೋಧ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಹೇಳಬೇಕಂದ್ರೆ ನಾನು ಹೇಳ್ತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡಿದ್ದಿಲ್ಲ. ಆದರೆ ನಮ್ಮ ನಾಯಕರೆಲ್ಲ ಇಲ್ಲ, ನೀವು ಉತ್ತರ ಕೊಡದೆ ಹೋದರೆ ಸುಮ್ಮನೆ ಹಿಂಗೆ ಮಾತಾಡ್ಕೊತ ಹೋಗ್ತಾರೆ ಅಂದಿದ್ದಕ್ಕೆ ಇವತ್ತು ಈ ವೇದಿಕೆ ಮೂಲಕ ಉತ್ತರನೂ ಕೊಟ್ಟಿದ್ದೀನಿ, ನಿಮ್ಮ ಮೂಲಕ ಅವ್ರಿಗೆ ಮನವಿನೂ ಸಲ್ಲಿಸ್ತೀನಿ. ಬನ್ನಿ, ನಮ್ಮ ಜನ ಭಾಳ ಕಷ್ಟದಲ್ಲಿದ್ದಾರೆ, ನಿಮ್ಮ ಪ್ರಭಾವ, ನಿಮ್ಮ ಶಕ್ತಿ ಈ ಜನರಿಗೆ ಸೇವೆ ಮಾಡುವಂಥ ರೀತಿಯಲ್ಲಿ ಮುಂದುವರಿಸಿ ನಿಮಗೂ ಕೂಡ ಅವಕಾಶ ಕೊಡ್ಬೋದು ಈ ಕ್ಷೇತ್ರದ ಜನ, ಹೇಳೋಕ್ಕಾಗಲ್ಲ. ಆದರೆ ಕೇವಲ ಈ ರೀತಿ ಕೆಲಸ ಮಾಡ್ತಕ್ಕಂಥವ್ರನ್ನ ಬೆದರಿಸುವಂಥ ತಂತ್ರವನ್ನು ಕೈ ಬಿಡಬೇಕು ಅನ್ನುವಂಥ ಒಂದು ಮನವಿ.
ಅಂದ್ರೆ ನೀವು ಇಲ್ಲಿಯವರು ಅಲ್ಲ, ಮಣ್ಣಿನ ಮಗ ನೀವು ಅಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ ಸರ್.
ಹೌದು, ಭಾಳ ಅರ್ಥಪೂರ್ಣವಾಗಿ ನಾನು ಅದಕ್ಕೆ ಉತ್ತರ ಕೊಟ್ಟಿದ್ದೀನಿ. ಯಾಕಂದರೆ ಇದು ನನ್ನ ಕಾರ್ಯಕ್ಷೇತ್ರ, ಇಲ್ಲಿ ಜನ ನನ್ನನ್ನು ದತ್ತಕ್ಕೆ ಪಡ್ಕೊಂಡಿದ್ದಾರೆ, ನನಗೆ ಶಕ್ತಿ ತುಂಬಿದ್ದಾರೆ, ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಸಾಧ್ಯದಷ್ಟು ಅವ್ರ ಋಣವನ್ನು ತೀರಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವರೇ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಇದ್ರಲ್ಲ ಇವರು, ಮುಖ್ಯಮಂತ್ರಿ ಮಕ್ಕಳ ಮಗನ ಬಲಗೈ ಬಂಟ್ನಾಗಿದ್ದರು. ಅವ್ರ ಸರ್ಕಾರ ಇದ್ದಾಗ ಈ ಕಾಯ್ದೆ ಚಾಲನೆಯಲ್ಲಿ ಇತ್ತಲ್ಲ, 2017ರಲ್ಲಿ ಈ ಕಾಯ್ದೆ ಆಗಿದೆ. ಅವರೇ ಬಂದು ಹಕ್ಕುಪತ್ರ ಕೊಡಬೇಕಾಗಿತ್ತು. ನಮ್ಮ ಊರು ಅಂತಕ್ಕಂಥ ಅಭಿಮಾನ ಇದ್ದರೆ, ನಮ್ಮ ಊರವರೆಲ್ಲ ನಮ್ಮವ್ರು ಅಂತಕ್ಕಂಥ ಅಭಿಮಾನ ಇದ್ದರೆ ಅವರೇ ಕೊಡ್ಬೋದಾಗಿತ್ತಲ್ಲ ಹಕ್ಕುಪತ್ರ, ಯಾಕೆ ಕೊಟ್ಟಿಲ್ಲ? ರೋಗಿಗಳು ಎಷ್ಟೋ ಪರದಾಡ್ತಾ ಇದ್ದಾರಲ್ಲ, ತಮ್ಮ ಪ್ರಭಾವ ಬೀರಿ ಯಾಕೆ ಆ ರೋಗಿಗಳ ಸೇವೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ? ಭ್ರಷ್ಟಾಚಾರ ಬಗ್ಗೆ ಮಾತನಾಡ್ತಾರೆ, ಮಾರಾಟ ಆದಂಥ ಶಾಸಕರ ಪರವಾಗಿ ನಿಲ್ತಾರೆ, ಏನು ಅರ್ಥ ಅನ್ನೋದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಬೇಕು.